Hi hello viewers, welcome to my channel Samaa Foods. ಕಮ್ಮಿ ತುಪ್ಪ ಅಥವಾ ಎಣ್ಣೆನ ಬಳಸ್ಕೊಂಡು ಮೃದುವಾಗಿರೋ ಸಾಫ್ಟ್ ಮೈಸೂರು ಪಾಕ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಬೇಕ್ರಿಗಳಲ್ಲಿ ಮೈಸೂರು ಪಾಕ್ ಮಾಡೋವಾಗ ಒಂದು ಕಪ್ ಕಡಲೆ ಹಿಟ್ಟಿಗೆ ನಾಲ್ಕರಿಂದ ಐದು ಕಪ್ ಆಗುವಷ್ಟು ತುಪ್ಪ ಅಥವಾ ಎಣ್ಣೆನ ಸೇರಿಸೇ ಸೇರಿಸ್ತಾರೆ. ಮಿನಿಮಮ್ ಅಂದರೂ ಕೂಡ ಒಂದು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ ತುಪ್ಪನಾದರೂ ಹಾಕಲೇಬೇಕು. ಆದರೆ ನಾನಿವತ್ತು ಸಮ ಪ್ರಮಾಣದಲ್ಲಿ ಕಡಿಮೆ ತುಪ್ಪ ಅಥವಾ ಎಣ್ಣೆನ ಬಳಸ್ಕೊಂಡು ಮೈಸೂರು ಪಾಕ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಕಡಲೆ ಹಿಟ್ಟನ್ನು ಆಲ್ರೆಡಿ ನಾನು ಜರಡಿ ಹಿಡ್ಕೊಂಡು ತಗೊಂಡಿದ್ದೀನಿ. ಜರಡಿ ಹಿಡ್ಕೊಳ್ಳೋದ್ರಿಂದ ಅದರಲ್ಲಿ ಗಂಟಾಗೋದಿಲ್ಲ. ಈಗ ಈ ಕಡಲೆ ಹಿಟ್ಟನ್ನು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೋಬೇಕು. ಇದಾದ ನಂತರ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಜವಾರಿ ತುಪ್ಪನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಎಲ್ಲನೂ ಒಂದೇ ಕಪ್ಪಲ್ಲಿ ಅಳತೆ ಮಾಡ್ಕೊಂಡು ತಗೊಂಡಿದ್ದೀನಿ. ಈಗ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸನ್ಫ್ಲವರ್ ಆಯಿಲ್ನ ತಗೊಂಡಿದ್ದೀನಿ. ಇವೆರಡನ್ನೂ ಸ್ವಲ್ಪ ಬಿಸಿ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೋಬೇಕು. ತುಂಬ ಏನು ಬಿಸಿ ಮಾಡೋದು ಬೇಡ, ಚೆನ್ನಾಗಿ ಕರಗಿದ್ರೆ ಸಾಕಾಗತ್ತೆ. ಇವಾಗ ಕರಗಿದೆ, ಇದನ್ನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಟ್ರೇನ ತಗೊಂಡಿದ್ದೀನಿ. ಟ್ರೇಗೆ ನಾನೀಗ ಬಿಸಿ ಮಾಡಿಟ್ಕೊಂಡಲ್ಲ ಅದೇ ತುಪ್ಪನ ಸೇರಿಸ್ತಾ ಇದ್ದೀನಿ. ಸೇರಿಸಿ ಸ್ವಲ್ಪ ಚೆನ್ನಾಗಿ ಟ್ರೇಗೆ ತುಪ್ಪನ ಸವರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡಬೇಕು. ಆಮೇಲೆ ಇದನ್ನ ಮಾಡೋಕ್ಕೆ ಹೋದರೆ ಗಡಿಬಿಡಿ ಆಗಿಬಿಡುತ್ತೆ. ಇದಾದ ನಂತರ ಒಂದು ಬೌಲನ್ನು ತಗೊಂಡು ನಾನು ಆಗಲೇ ಹುರಿದು ಇಟ್ಕೊಂಡಿದ್ನಲ್ಲ ಕಡಲೆ ಹಿಟ್ಟು, ಅದನ್ನು ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಪೂರ್ತಿ ತಣ್ಣಗಾಗಬೇಕು ಅಂತ ಏನಿಲ್ಲ, ಬಿಸಿ ಇದ್ದರೂ ಪರವಾಗಿಲ್ಲ, ಅಂದರೆ ಹುರಿದಿಟ್ಕೊಂಡಿರ್ತೀವಲ್ಲ. ಸೊ ಇದ್ರ ಜೊತೆಗೆ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಕರಗಿಸಿಟ್ಕೊಂಡಿರುವಂತಹ ತುಪ್ಪನ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಕಡಲೆ ಹಿಟ್ಟನ್ನು ಕಲಸ್ಕೋಬೇಕು. ನಾನಿಲ್ಲಿ ಗಟ್ಟಿಯಾಗಿಯೇ ಕಲಸ್ಕೊಳ್ತೀನಿ. ನೋಡಿ, ಇಷ್ಟಾದರೆ ಸಾಕು. ಒಂದು ನಾಲ್ಕರಿಂದ ಐದು ಸ್ಪೂನು ತುಪ್ಪ ಹಾಕಿ ಈ ಕಡಲೆ ಹಿಟ್ಟನ್ನು ಕಲಸಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕಲರ್ಗೋಸ್ಕರ ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ಫುಡ್ ಕಲರ್ ಬೇಡ ಅನ್ನೋದಕ್ಕೆ ಅರ್ಶಿನದ ಪುಡಿ ಉಪಯೋಗಿಸಿರೋದು. ಇದನ್ನು ಮೊದಲೇ ಹಾಕಬೇಕಾಗಿತ್ತು, ನಾನು ಮರ್ತುಬಿಟ್ಟೆ. ಹಾಗಾಗಿ ಈಗ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮೊದಲೇ ಕಡಲೆ ಹಿಟ್ಟಿನ ಜೊತೆಗೆ ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗ ನೋಡಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಇದಕ್ಕೂ ತೆಳ್ಳಗಿದ್ರೂ ಪರವಾಗಿಲ್ಲ, ಕಡಲೆ ಹಿಟ್ಟನ್ನು ಡೈರೆಕ್ಟಾಗಿ ಹಾಕಿದ್ರೆ ಗಂಟಾಗತ್ತೆ. ಹಾಗಾಗಿ ಈ ಥರ ತುಪ್ಪನ ಸೇರಿಸಿ ಕಲಸಿ ಇಟ್ಕೋಬೇಕು. ಇದಾದ ನಂತರ ಒಂದು ಬಾಣಲೆಗೆ ನಾನು ಯಾವ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ತುಪ್ಪ ಮತ್ತು ಕಡಲೆ ಹಿಟ್ಟನ್ನು ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ. ಇದು ಸ್ವೀಟು ಪರ್ಫೆಕ್ಟ್ ಆಗಿರುತ್ತೆ, ಜಾಸ್ತಿನೂ ಇರಲ್ಲ ಕಡಿಮೆನೂ ಇರಲ್ಲ.
ಈಗ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ನೀರಲ್ಲೂ ಕೂಡ ಇದನ್ನು ಮಾಡ್ಕೋಬಹುದು. ಹಾಲು ಹಾಕಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕಾಗಿ ನಾನಿಲ್ಲಿ ಹಾಲನ್ನು ಸೇರಿಸಿದ್ದೀನಿ. ನೀವು ಬೇಕಾದರೆ ನೀರಲ್ಲೇ ಪಾಕನ ಮಾಡ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಕರಗಬೇಕು. ಜೊತೆಗೆ ನಾವಿಲ್ಲಿ ಹಾಲನ್ನು ಸೇರಿಸಿರೋದ್ರಿಂದ ಸಕ್ಕರೆಯಲ್ಲಿರುವಂತಹ ಕೆಮಿಕಲ್ ಎಲ್ಲ ಈ ಥರ ನೊರೆ ಥರ ಬಂದ್ಬಿಡುತ್ತೆ. ಇದನ್ನು ತೆಕ್ಕೊಂಡ್ಬಿಡಿ. ಇವಾಗ ನೋಡಿ, ಪಾಕನ ಚೆಕ್ ಮಾಡ್ಕೊಳ್ಳೋಣ. ಇದೇನು ಒಂದೆಳೆ ಪಾಕ ಥರನೂ ಬೇಡ, ಜಸ್ಟ್ ಅಂಟಂಟು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ಒಂದೆಳೆ ಪಾಕ ಬಂದ್ಬಿಡುತ್ತೆ ಅನ್ನೋವಾಗ ನಾನು ತುಪ್ಪದಲ್ಲಿ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಪೂರ್ತಿ ಒಂದೆಳೆ ಪಾಕ ಬರೋವರೆಗೂ ಕಾದರೂ ಕೂಡ ಒಂದೊಂದು ಸಲ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ಒಂದೆಳೆ ಪಾಕ ಬಂದ್ಬಿಡುತ್ತೆ ಅನ್ನೋವಾಗಲೇ ನಾವು ಕಡಲೆ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪದಲ್ಲಿ ಮಿಕ್ಸ್ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ಆರಾಮಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೈ ಆಡಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೈ ಬಿಡೋಕ್ಕೆ ಹೋಗಬೇಡಿ, ತಳ ಹಿಡಿಯುತ್ತೆ. ಆದಷ್ಟು ದೊಡ್ಡ ಪಾತ್ರೆಯಲ್ಲಿ ಇದನ್ನು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸಣ್ಣದು ತೊಗೊಂಡ್ಬಿಟ್ನೇನೋ ಅಂತ ಅನ್ನಿಸ್ತು. ಈ ಥರ ಮಧ್ಯದಲ್ಲಿ ನಾವು ಕರಗಿಸಿಟ್ಕೊಂಡಿದ್ವಲ್ಲ ತುಪ್ಪ ಮತ್ತು ಎಣ್ಣೆನ, ಆಗಾಗ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಮಧ್ಯದಲ್ಲಿ ಸೇರಿಸಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಕಡಿಮೆ ಉರಿನಲ್ಲೇ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಫ್ಲೇಮ್ನ ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ತಳ ಹಿಡಿಯೋದು ಪಕ್ಕ. ಆದಷ್ಟು ತಳ ಹಿಡಿಯೋಕ್ಕಾಗದೇ ಇರೋಂತಹ ದಪ್ಪ ತಳದ ಪಾತ್ರೆಗಳಲ್ಲೇ ಈ ಥರದ ಸ್ವೀಟ್ಗಳನ್ನು ಮಾಡ್ಕೋಬೇಕು. ಜೊತೆಗೆ ಯಾರಾದರೂ ಒಬ್ಬರು ಹೆಲ್ಪ್ಗಿದ್ದರೆ, ಫಸ್ಟ್ ಟೈಮ್ ಮಾಡೋರು ಯಾರಾದ್ರೂ ಒಬ್ರನ್ನ ಹೆಲ್ಪಿಗೆ ತೊಗೊಂಡು ಮಾಡ್ಕೊಳ್ಳಿ. ಮಿಕ್ಸ್ ಮಾಡೋವಾಗ ಕೈ ನೋವು ಬಂದುಬಿಡುತ್ತೆ. ಆ ಥರ ಆದಾಗ ನಮಗೆ ನಿಭಾಯಿಸೋಕ್ಕಾಗದೆ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ನೋಡಿ, ಉಳಿದಿರೋಂತಹ ಎಲ್ಲ ತುಪ್ಪ ಮತ್ತು ಎಣ್ಣೆನೂ ನಾನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬಿಸಿ ಮಾಡಿ ಕೂಡ ಹಾಕೋಬೋದು, ತುಂಬ ಬಿಸಿ ಮಾಡಿ ಕೂಡ ತುಪ್ಪ ಅಥವಾ ಎಣ್ಣೆನ ಹಾಕೋಬೋದು. ಆ ಥರ ಮಾಡೋದ್ರಿಂದ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಗೂಡು ಗೂಡು ಮೈಸೂರು ಪಾಕ್ ಅಥವಾ original mysore pak ಇರುತ್ತಲ್ಲ, ಆ ಥರ ಗಟ್ಟಿಯಾಗೋಗ್ಬಿಡುತ್ತೆ, ಸಾಫ್ಟಾಗಿ ಬರೋದಿಲ್ಲ. ನನ್ನನ್ನು ಕೇಳೋದಾದರೆ ಆ ಗೂಡು ಗೂಡು ಮೈಸೂರು ಪಾಕ್ನ ಮಾಡೋದು ತುಂಬ ಈಸಿ, ಇದು ತುಂಬ ಕಷ್ಟ ಅಂತ ನನಗನ್ನಿಸ್ತು. ಯಾರಾದರೂ ಟ್ರೈ ಮಾಡೋದಿದ್ದರೆ ಫಸ್ಟ್ ಟೈಮ್ ಒಂದು ಸಲ, ನಾನು ಆಲ್ರೆಡಿ original mysore pak recipe ತುಂಬ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ.
ಆ ವಿಡಿಯೋ ನನ್ನ ಚಾನಲಲ್ಲಿದೆ, ಚೆಕ್ ಮಾಡಿಕೊಂಡು ಅದನ್ನು ಟ್ರೈ ಮಾಡಿ ಅದಾದ ನಂತರ ಇದನ್ನು ಮಾಡ್ಕೊಳ್ಳಿ. ಇವಾಗ ನೋಡಿ ಎಲ್ಲನೂ ಗಟ್ಟಿಯಾಗಿ ನೀಟಾಗಿ ತಳ ಬಿಟ್ಕೊಂಡು ಬರ್ತಾ ಇದೆ. ಈ ಥರ ಆದರೆ ಇದು ರೆಡಿ ಆಗಿದೆ ಅಂತ ಅರ್ಥ. ಸ್ವಲ್ಪನೂ ತಡ ಮಾಡ್ದಂಗೆ ಮೊದಲೇ ನಾವು ರೆಡಿ ಮಾಡಿಟ್ಕೊಂಡಿದ್ವಲ್ಲ ತುಪ್ಪ ಸವರಿ ಟ್ರೇನ, ಅದಕ್ಕೆ ತಡ ಮಾಡ್ದಂಗೆ ಹಾಕ್ಕೊಂಡ್ಬಿಡ್ಬೇಕು. ಇಲ್ಲಾಂದರೆ ಆ ಪಾತ್ರೆ ಬಿಸಿ ಇರುತ್ತಲ್ಲ, ಅದರಲ್ಲೇ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ. ಒಂದು ಸಣ್ಣ ಕಪ್ಪನ್ನು ತಗೊಂಡು ಮೇಲ್ಗಡೆ ಭಾಗನ ಈ ಥರ ನೈಸಾಗಿ ಫ್ಲ್ಯಾಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಟ್ಬಿಡಿ. ನಾನಿಲ್ಲಿ ಮುಚ್ಚಿಡೋದನ್ನು ತೋರಿಸ್ಲಿಲ್ಲ. ಒಂದು ಸ್ಟೀಲ್ ತಟ್ಟೆನ ಮೇಲ್ಗಡೆ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟ ನಂತರ ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ, ದೊಡ್ಡದು ಬೇಕಂದರೆ ದೊಡ್ಡದು, ಸಣ್ಣದು ಬೇಕಂದರೆ ಸಣ್ಣದು ಕಟ್ ಮಾಡ್ಕೋಬಹುದು. ಈಗ ಕಟ್ ಮಾಡಿ ಇದನ್ನು ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಹಾಗೆ ಮುಚ್ಚಿಡ್ತೀನಿ. ಈ ಥರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಎತ್ತಿಟ್ಟಿದ್ದೆ. ಇವಾಗ ನೋಡಿ ಒಂದು ಅರ್ಧ ಗಂಟೆ ಆಗಿದೆ. ಈಗ ಇದನ್ನು ಡಿಮೋಲ್ಡ್ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ ಟ್ರೇನ ಬಗ್ಸಿ ಮೇಲ್ಗಡೆ ಒಂದು ಎರಡು ಏಟ್ ತಟ್ಟಿದ್ರೆ ಸಾಕು, ಈಸಿಯಾಗಿ ಬಿಟ್ಕೊಂಡು ಬಂತು. ನೀವು ನೋಡಿರ್ಬೋದು, ಟ್ರೇಗೂ ಕೂಡ ನಾನು ಜಾಸ್ತಿ ಏನು ತುಪ್ಪ ಸವರಿರಲಿಲ್ಲ. ಇವಾಗ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಸಾಫ್ಟ್ ಆಗಿದೆ. ತೋರಿಸ್ತಿರ್ಬೇಕಾದ್ರೇ ಅದು ನೀಟಾಗಿ ಮುರ್ಕೊಂಡು ಬಿದ್ದುಬಿಡ್ತು. ಈ ಥರ ಕಡಿಮೆ ತುಪ್ಪ ಮತ್ತು ಎಣ್ಣೆನ ಬಳಸ್ಕೊಂಡು ನೀವು ಕೂಡ ಕಮ್ಮಿ ಪ್ರಮಾಣದಲ್ಲಿ ಒಂದು ಸಲ ಮೈಸೂರು ಪಾಕ್ನ ಮನೆಯಲ್ಲೇ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Bye friends, thank you, thank you so much.